ಚನ್ನಪಟ್ಟಣದಲ್ಲಿ ಎನ್ಡಿಎ ಕ್ಯಾಂಡಿಡೇಟ್ ಗೆಲ್ಲಬೇಕು, ಯಾರು ಅಭ್ಯರ್ಥಿ ಅಂತ ಶೀಘ್ರದಲ್ಲೇ ನಿರ್ಧಾರ. ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ತಪ್ಪು ಆಗದಿದ್ರೆ ತನಿಖೆಗೆ ಎಚ್ಡಿಕೆ ಹೆದರೋದೇಕೆ? ಮೈತ್ರಿ ನಾಯಕರಿಂದ ಸರ್ಕಾರ ಕೆಡವು ಷಡ್ಯಂತ್ರ. ಹಾಸನದಲ್ಲಿ ರಮೇಶ್ ಬಂಡಿಸಿದ್ದೇಗೌಡ ಕಿಡಿ. ದಾಖಲೆ ಸಮೇತ ದೆಹಲಿಗೆ ಸಿದ್ದರಾಮಯ್ಯ, ಕೆಲವೇ ಕ್ಷಣಗಳಲ್ಲಿ ಹೈಕಮಾಂಡ್ ಜೊತೆ ಮೀಟಿಂಗ್. ಬಿಜೆಪಿಯ ಹಗರಣಗಳ ಲಿಸ್ಟ್ ಕೊಂಡೊಯ್ದ ಸಿದ್ದು. ತಂದೆ ಮಾಡಿದ್ದ ಸಾಲಕ್ಕೆ ಮಗನಿಗೆ ಹಲ್ಲೆ, ಮನನೊಂದು ಪುತ್ರ ನೇಣು ಬಿಗಿದುಕೊಂಡು ಆತ್ಮಹತ್ಯೆ. ಭದ್ರಾವತಿಯಲ್ಲಿ ಕರುಣಾಜನಕ ಘಟನೆ. ಯುದ್ಧ ಪೀಡಿತ ಉಕ್ರೇನ್ಗೆ ಪ್ರಧಾನಿ ಭೇಟಿ, ಮೋದಿಯನ್ನ ತಬ್ಬಿ ಸ್ವಾಗತಿಸಿದ ಜೆಲೆನ್ಸ್ಕಿ. ಕೀವ್ನಲ್ಲಿ ಗಾಂಧಿ ಪ್ರತಿಮೆಗೆ ನಮೋ ಗೌರವ ನಮನ.